ಇನ್ನು ರಾಜ್ಯದಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಕೇಸ್ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗಿದೆ. ತನಿಖೆ ವೇಳೆ ಆರೋಪಿ ಹಿಸ್ಟ್ರಿ ತಿಳಿದು ಪೊಲೀಸರೇ ದಂಗಾಕಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಸೈಕೋಪಾತ್ ಆರೋಪಿ ಹಿಂದಿದೆ ವಿಕೃತ ಸ್ಟೋರಿ. ಕಾಟನ್ ಪೇಟೆ ಪೊಲೀಸರ ತನಿಖೆ ವೇಳೆ ಆತನ ಹಿಸ್ಟ್ರಿ ಬಟಾ ಬಯಲಾಗಿದೆ. ಆತನ ಹಿನ್ನೆಲೆ ಕೇಳಿದಾಗ ಸ್ವತಃ ಪೊಲೀಸರೇ ಶಾಕ್ ಆಗಿದ್ದಾರೆ ಅಂದ್ರೆ ಎಷ್ಟು ಖರಾಬ್ ಆಗಿರಬಾರ್ದು ಆತನ ಹಿಸ್ಟ್ರಿ. ಅದರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಈಗೇನು ಕೀಚಕ ಶೇಖ್ ನಸ್ರು ಬಂಧನ ಆಗಿದೆ ಅಲ್ಲ, ಆತನ ಮೊಬೈಲ್ ಅನ್ನ ಚೆಕ್ ಮಾಡಿದ್ರಂತೆ ಪೊಲೀಸರು. ಆತನ ಮೊಬೈಲ್ ನಲ್ಲಿ ವಿಕೃತ ಸ್ಟೋರಿಗಳು ಇತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಪ್ರಾಣಿಗಳ ಮೇಲೆ ಲೈಂಗಿಕತೆ ಆಸೆ ಹೊಂದಿದ್ದಂತೆ ಈ ಆರೋಪಿ. ಗೋವುಗಳನ್ನ ಕಂಡ್ರೆ ವಿಕೃತವಾಗಿ ವರ್ತನೆ ಮಾಡ್ತಿದ್ನಂತೆ ಈ ನಸ್ರು. ಅಸಭ್ಯ ವರ್ತನೆ ಸ್ವಭಾವ ಹೊಂದಿದ್ದ ಆರೋಪಿ ಶೇಖ್ ನಸ್ರು ಮೊಬೈಲ್ ತುಂಬಾ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡಿದ್ದ ಈ ಸೈಕೋಪಾತ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಈ ಇವರು ಕನ್ನಡ ಸಂಘಟನೆಗಳು ಹಿಂದೆ ಹೋರಾಟ ಮಾಡ್ತಾ ಇತ್ತು. ಅಂದರೆ ನೀವು ಬೇರೆ ರಾಜ್ಯದವರು ಬರಬೇಡಿ, ಬಂದರೂ ಕೂಡ ಕನ್ನಡ ಕಲೀರಿ ಅಂತೇಳಿ. ನೋಡಿ, ಆರು ವರ್ಷದ ಬಾಲಕಿ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿರುವಂಥದ್ದು ಬಿಹಾರ ಮೂಲದವನು, ಇವನು ಬಿಹಾರ ಮೂಲದವನು. ಇದನ್ನೇ ಮಾಡಬೇಕೇನೋ ಗೊತ್ತಿಲ್ಲ, ಇವರನ್ನು ಓಡಿಸ್ಬೇಕೆಲ್ಲ ಗೊತ್ತಿಲ್ಲ. ತಮಿಳುನಾಡಿಂದ ಅಥವಾ ಪಕ್ಕ ಅಕ್ಕಪಕ್ಕದ ಬಂದಿರುವ ಈ ಸೌತ್ ದಕ್ಷಿಣ, ನಾನು ಹೇಳೋದು ಸೌತ್, ಅವ್ರು ಇಂಥದ್ದೆಲ್ಲ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಬರ್ತಾಯಿದ್ರು, ಮತ್ತೊಂದು ಮಾಡ್ತಾಯಿದ್ರು, ವ್ಯಾಪಾರ ಮಾಡ್ತಾಯಿದ್ರು, ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದ್ರು. ಆಮೇಲೆ ನಮ್ಮ ಕನ್ನಡಿಗರು ಯಾರು ಮಾಡದೇ ಇದ್ದದನ್ನೇ ಅವ್ರು ಮಾಡ್ತಾ ಇದ್ದದ್ದು.
ಹೌದು,
ಅಂದರೆ ನೀವು ದೊಡ್ಡ ಆಫೀಸ್ ಪೋಸ್ಟ್ ಎಲ್ಲ ಅಲ್ಲ, ಕಾರ್ಪೆಂಟ್ರಿಂಗು ಮತ್ತೊಂದು ಇದೆಲ್ಲ ಮಾಡಿಕೊಂಡ್ರು. ಎಂತೆಂಥವು ಸಿಗ್ತಾವೆ ಮಾರಾಯ. Okay, next.
Okay. ಇನ್ನು ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸೋದಕ್ಕೆ ಕೇಸರಿ ಸೇನೆ ಕೂಡ ಸಜ್ಜಾಗಿದೆಯಂತೆ. ಇವತ್ತು ಗೋವುಗಳನ್ನ ಪೂಜಿಸಿ ಕೌಂಟರ್ಗೆ ಪ್ಲಾನ್ ಮಾಡಿಕೊಂಡಿದೆ ಬಿಜೆಪಿ ಪಾಳಿಯ. ಗೋವುಗಳ ಕೆಚ್ಚಲು ಕೊಯ್ದ ಕೇಸ್ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆ ಮಾಡಿಕೊಳ್ಳುತ್ತಿದೆಯಂತೆ. ಗೋವುಗಳ ಮೂಲಕ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧತೆಗಳಾಗಿದೆ. ಹಸುಗಳ ಮಾಲೀಕ ಕರ್ಣ ಮನೆಗೆ ನಾಯಕರು ಭೇಟಿ ಕೊಡ್ತಾರಂತೆ. ಕೆಚ್ಚಲು ಕೊಯ್ದ ಅಪರಾಧದ ಹಿಂದೆ ಬೇರೆಯವರಿದ್ದಾರೆ. ಸರ್ಕಾರದಿಂದ ನಿಜವಾದ ಕಳ್ಳರನ್ನ ಮರೆಮಾಚುವ ಕೆಲಸ ಆಗ್ತಾ ಇದೆ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಹೋರಾಟ ಮಾಡ್ತಾರಂತೆ ಬಿಜೆಪಿ ಪಾಳೆಯದವರು. ಇನ್ನು ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣದ ಸಂಬಂಧ ಇಂದು ಬಿಜೆಪಿ ಉಗ್ರ ಹೋರಾಟಕ್ಕೆ ಮುಂದಾಗಿದೆ. ಗೋವು ಪೂಜೆ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುತ್ತಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಕೇಸರಿ ಪಡೆ ಸಜ್ಜು. ಸಂಕ್ರಾಂತಿ ಹಬ್ಬಕ್ಕೆ ಗೋವುಗಳ ಪೂಜಿಸಿ ಕೌಂಟರ್.
ಚಾಮರಾಜಪೇಟೆ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಸಂಬಂಧ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಕೇಸರಿ ಪಡೆ ಸಜ್ಜಾಗಿದೆ. ಸದ್ಯ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ ರಾಜ್ಯ ಬಿಜೆಪಿ ನಾಯಕರು ಗೋವುಗಳ ಮೂಲಕ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಂತೆ. ಸಂಕ್ರಾಂತಿ ಹಬ್ಬಕ್ಕೆ ಗೋವುಗಳ ಪೂಜಿಸುವ ಮೂಲಕ ಗೋ ಸಂರಕ್ಷಣೆಗೆ ಬಿಜೆಪಿ ಒತ್ತಾಯ ಮಾಡಲು ಮುಂದಾಗಿದೆ. ಈ ಮೂಲಕ ಸರ್ಕಾರ ಮತ್ತು ಗೃಹ ಇಲಾಖೆಗೆ ಬಿಸಿ ಮುಟ್ಟಿಸಲಿರುವ ಬಿಜೆಪಿ ಅಪರಾಧದ ಹಿಂದೆ ಬೇರೆಯವರಿದ್ದಾರೆ, ನಿಜವಾದ ಕಳ್ಳರನ್ನ ಬಂಧಿಸುವಂತೆ ಆಗ್ರಹಿಸಲಿದ್ದಂತೆ. ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ. ಇನ್ನು ನಮ್ಮ ಬೆಂಗಳೂರು ಪರಿಸರವಾದಿಗಳ ವೇದಿಕೆ ಖಂಡನೆ ಮಾಡಿ ಹೊಂಬೇಗೌಡ ನಗರದ ಗಾಂಧಿ ಪ್ರತಿಮೆ ಮುಂದೆ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ ಮಾಡಲಾಯಿತು. ಕರ್ಣನಿಗೆ ಎರಡು ಹಸು ಒಂದು ಕರು ಗಿಫ್ಟ್. ಇತ್ತ ಸಂಸದ ಪಿಸಿ ಮೋಹನ್ರಿಂದ ಹಸು ಮಾಲೀಕ ಕರ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಆಗಿ ಎರಡು ಹಸು ಒಂದು ಕರು ಗಿಫ್ಟ್ ನೀಡಲಾಯಿತು. ಕೆಚ್ಚಲನ್ನ ಕೊಯ್ದ ಕೃತ್ಯಕ್ಕೆ ಪ್ರೇಮ್ ಸರ್ಜಾ ಕಿಡಿ. ಹಸುಗಳ ಕೆಚ್ಚಲನ್ನು ಕೊಯ್ದ ಕೃತ್ಯಕ್ಕೆ ಸಿನಿಮಾ ತಾರೆಯರು ಆಕ್ರೋಶ ಹೊರಹಾಕಿದ್ದಾರೆ. ಕೀಚಕರಿಗೆ ಶಿಕ್ಷೆ ನೀಡಬೇಕು ಅಂತ ನಟ ಧ್ರುವ ಸರ್ಜಾ ಆಗ್ರಹಿಸಿದ್ದಾರೆ. ಇನ್ನು ನಿರ್ದೇಶಕ ಪ್ರೇಮ್, ಇದೊಂದು ಹೀನಕೃತ್ಯ, ನಿಮ್ಮ ತಾಯಿಗೂ ಹೀಗೆ ಮಾಡ್ತೀರಾ ಅಂತ ಕಿಡಿಕಾರಿದ್ದಾರೆ.
ನಾವು ಪೂಜೆ ಮಾಡ್ತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ, ನಾವು ಗೋಮಾತೆ ಹಾಲು ಕುಡಿತೀವಿ. ನಾನು ಒಬ್ಬ ಹಿಂದೂ ಆಗಿ ನಾನು ಏನು ನಡೆದಿದೆಯೋ ಅದನ್ನು ಖಂಡಿಸ್ತೀನಿ ಮೇಡಮ್. ಕಾನೂನು ರೀತಿಯಲ್ಲಿ ಇದಕ್ಕೆ ಏನು ಶಿಕ್ಷೆ ಕೊಡ್ತಾರೋ ದಯವಿಟ್ಟು ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ನಮ್ಗೆ ತಾಯಿನೇ, ನಮಗೂ ನಮ್ಮ ತಾಯಿ ಹುಟ್ಟಿಸ್ದಾಗ ಏನು ಮಾಡ್ತೀವಿ, ಎದೆ ಹಾಲು ಕುಡಿಸಿ ಬೆಳೆಸ್ತಾಳೆ. ಎದೆ ಹಾಲು ಕುಡಿಬೇಕಾದ್ರೆ ಅಮ್ಮನ ಎದೆ ಹಾಲು ಯಾವ ಥರ ಕಚ್ತೀವ, ಅಮ್ಮನ ಎದೆ ಹಾಲು ಎದೆನ ಯಾವ ಥರ ಕುಯ್ತೀವ, ಎದೆ ಹಾಲು ಕುಡಿತೀವ, ಹಂಗೂ ಗೋ ಗೋ ತಾಯಿನೂ ಹಂಗೇನೆ. ಅವ್ನಿಗೆ ಅಷ್ಟು ಹೋಪ್ಲೆಸ್ ಇಡಿಯಟ್ ಇದಾಗಿದ್ರೆ ಅವ್ನ ತಾಯಿ ಎದೆನೆ ಕಟ್ ಮಾಡ್ಬಾರ್ದು, ಗೊತ್ತಾಗದ ಅವ್ನಿಗೆ ಸೆನ್ಸ್. ಸೊ ಗೋಮಾತೆ ಅದಕ್ಕೆ ಮಾತು ಬರಲ್ಲ, ಅದು ಮೂಕ ಪ್ರಾಣಿ ಅದು. ಅದು ನಾವೇನು ಇದನ್ನ ಹಾಕ್ತೀವಿ ಕೊಟ್ರೆ ಹಾಲು ಕೊಡುತ್ತದು, ಅಂತ ಪವಿತ್ರವಾದ ದೇವ್ರು ಅದು.
ಗೋವಿನ ಕೆಚ್ಚಲು ಕೊಯ್ದು ಕ್ರೌರ್ಯ ಮೆರೆದವನ ರಕ್ಷಣೆಗೆ ಮೆಂಟಲ್ ಅನ್ನೋ ಅಸ್ತ್ರ ಬಳಕೆಯಾಗ್ತಿದೆಯಾ ಅನ್ನೋ ಅನುಮಾನ ಶುರುವಾಗಿದ್ದು, ಆರೋಪಿ ಒಬ್ಬನೇ ಅಲ್ಲ, ಅವನ ಹಿಂದೆ ಯಾರೋ ಇದ್ದಾರೆ ಎಂದು ಹಸು ಮಾಲೀಕ ಕರ್ಣ ಅನುಮಾನ ವ್ಯಕ್ತಪಡಿಸಿದ ಹಿನ್ನೆಲೆ ಇಂದು ಬಿಜೆಪಿ ಹೋರಾಟಕ್ಕೆ ಮುಂದಾಗಿದೆ. Bureau report, Republic Kannada.
ಇನ್ನು ರಾಜ್ಯದಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಕೇಸ್ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗಿದೆ. ತನಿಖೆ ವೇಳೆ ಆರೋಪಿ ಹಿಸ್ಟ್ರಿ ತಿಳಿದು ಪೊಲೀಸರೇ ದಂಗಾಕಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಸೈಕೋಪಾತ್ ಆರೋಪಿ ಹಿಂದಿದೆ ವಿಕೃತ ಸ್ಟೋರಿ. ಕಾಟನ್ ಪೇಟೆ ಪೊಲೀಸರ ತನಿಖೆ ವೇಳೆ ಆತನ ಹಿಸ್ಟ್ರಿ ಬಟಾ ಬಯಲಾಗಿದೆ. ಆತನ ಹಿನ್ನೆಲೆ ಕೇಳಿದಾಗ ಸ್ವತಃ ಪೊಲೀಸರೇ ಶಾಕ್ ಆಗಿದ್ದಾರೆ ಅಂದ್ರೆ ಎಷ್ಟು ಕರಾಳವಾಗಿರಬಾರ್ದು ಆತನ ಹಿಸ್ಟ್ರಿ. ಅದರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ.
ನೋಡಿ, ಈಗೇನು ಕೀಚಕ ಶೇಖ್ ನಸ್ರು ಬಂಧನ ಆಗಿದೆಯಲ್ಲ, ಆತನ ಮೊಬೈಲ್ ಅನ್ನ ಚೆಕ್ ಮಾಡಿದ್ರಂತೆ ಪೊಲೀಸರು. ಆತನ ಮೊಬೈಲ್ ನಲ್ಲಿ ವಿಕೃತ ಸ್ಟೋರಿಗಳು ಇತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಪ್ರಾಣಿಗಳ ಮೇಲೆ ಲೈಂಗಿಕತೆ ಆಸೆ ಹೊಂದಿದ್ನಂತೆ ಈ ಆರೋಪಿ. ಗೋವುಗಳನ್ನ ಕಂಡ್ರೆ ವಿಕೃತವಾಗಿ ವರ್ತನೆ ಮಾಡ್ತಿದ್ನಂತೆ ಈ ನಸ್ರು. ಅಸಭ್ಯ ವರ್ತನೆ ಸ್ವಭಾವ ಹೊಂದಿದ್ದ ಆರೋಪಿ ಶೇಖ್ ನಸ್ರು ಮೊಬೈಲ್ ತುಂಬಾ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡಿದ್ದ ಈ ಸೈಕೋಪಾತ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಈ ಇವರು ಕನ್ನಡ ಸಂಘಟನೆಗಳು ಹಿಂದೆ ಹೋರಾಟ ಮಾಡ್ತಾ ಇತ್ತು. ಅಂದರೆ ನೀವು ಬೇರೆ ರಾಜ್ಯದವರು ಬರಬೇಡಿ, ಬಂದರೂ ಕೂಡ ಕನ್ನಡ ಕಲೀರಿ ಅಂತೇಳಿ. ನೋಡಿ, ಆರು ವರ್ಷದ ಬಾಲಕಿ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿರುವಂಥದ್ದು ಬಿಹಾರ ಮೂಲದವನು, ಇವನು ಬಿಹಾರ ಮೂಲದವನು. ಇದನ್ನೇ ಮಾಡಬೇಕೇನೋ ಗೊತ್ತಿಲ್ಲ, ಇವರನ್ನು ಓಡಿಸ್ಬೇಕೆಲ್ಲ ಗೊತ್ತಿಲ್ಲ. ತಮಿಳ್ನಾಡಿಂದ ಅಥವಾ ಪಕ್ಕ ಅಕ್ಕಪಕ್ಕದ ಬಂದಿರುವ ಈ ಸೌತ್ ದಕ್ಷಿಣ, ನಾನು ಹೇಳೋದು ಸೌತ್, ಅವ್ರು ಇಂಥದ್ದೆಲ್ಲ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಬರ್ತಾಯಿದ್ರು, ಮತ್ತೊಂದು ಮಾಡ್ತಾಯಿದ್ರು, ವ್ಯಾಪಾರ ಮಾಡ್ತಾಯಿದ್ರು, ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದ್ರು. ಆಮೇಲೆ ನಮ್ಮ ಕನ್ನಡಿಗರು ಯಾರು ಮಾಡದೇ ಇದ್ದದನ್ನೇ ಅವ್ರು ಮಾಡ್ತಾ ಇದ್ದದ್ದು.
ಹೌದು.
ಅಂದರೆ ನೀವು ದೊಡ್ಡ ಆಫೀಸ್ ಪೋಸ್ಟ್ ಎಲ್ಲ ಅಲ್ಲ, ಕಾರ್ಪೆಂಟ್ರಿಂಗು ಮತ್ತೊಂದು ಇದೆಲ್ಲ ಮಾಡ್ಕೊಂಡ್ರು. ಎಂತೆಂಥವು ಸಿಗ್ತಾವೆ ಮಾರಾಯ. Okay, next.
Okay, ಇನ್ನು ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸೋದಕ್ಕೆ ಕೇಸರಿ ಸೇನೆ ಕೂಡ ಸಜ್ಜಾಗಿದೆಯಂತೆ. ಇವತ್ತು ಗೋವುಗಳನ್ನ ಪೂಜಿಸಿ ಕೌಂಟರ್ಗೆ ಪ್ಲಾನ್ ಮಾಡಿಕೊಂಡಿದೆ ಬಿಜೆಪಿ ಪಾಳಿಯ. ಗೋವುಗಳ ಕೆಚ್ಚಲು ಕೊಯ್ದ ಕೇಸ್ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆ ಮಾಡಿಕೊಳ್ಳುತ್ತಿದೆಯಂತೆ. ಗೋವುಗಳ ಮೂಲಕ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧತೆಗಳಾಗಿದೆ. ಹಸುಗಳ ಮಾಲೀಕ ಕರ್ಣ ಮನೆಗೆ ನಾಯಕರು ಭೇಟಿ ಕೊಡ್ತಾರಂತೆ. ಕೆಚ್ಚಲು ಕೊಯ್ದ ಅಪರಾಧದ ಹಿಂದೆ ಬೇರೆಯವರಿದ್ದಾರೆ. ಸರ್ಕಾರದಿಂದ ನಿಜವಾದ ಕಳ್ಳರನ್ನ ಮರೆಮಾಚುವ ಕೆಲಸ ಆಗ್ತಾ ಇದೆ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಹೋರಾಟ ಮಾಡ್ತಾರಂತೆ ಬಿಜೆಪಿ ಪಾಳೆಯದವರು. ಇನ್ನು ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣದ ಸಂಬಂಧ ಇಂದು ಬಿಜೆಪಿ ಉಗ್ರ ಹೋರಾಟಕ್ಕೆ ಮುಂದಾಗಿದೆ. ಗೋವು ಪೂಜೆ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುತ್ತಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಕೇಸರಿ ಪಡೆ ಸಜ್ಜು. ಸಂಕ್ರಾಂತಿ ಹಬ್ಬಕ್ಕೆ ಗೋವುಗಳ ಪೂಜಿಸಿ ಕೌಂಟರ್. ಚಾಮರಾಜಪೇಟೆ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಸಂಬಂಧ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಕೇಸರಿ ಪಡೆ ಸಜ್ಜಾಗಿದೆ. ಸದ್ಯ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ ರಾಜ್ಯ ಬಿಜೆಪಿ ನಾಯಕರು ಗೋವುಗಳ ಮೂಲಕ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಂತೆ. ಸಂಕ್ರಾಂತಿ ಹಬ್ಬಕ್ಕೆ ಗೋವುಗಳ ಪೂಜಿಸುವ ಮೂಲಕ ಗೋ ಸಂರಕ್ಷಣೆಗೆ ಬಿಜೆಪಿ ಒತ್ತಾಯ ಮಾಡಲು ಮುಂದಾಗಿದೆ. ಈ ಮೂಲಕ ಸರ್ಕಾರ ಮತ್ತು ಗೃಹ ಇಲಾಖೆಗೆ ಬಿಸಿ ಮುಟ್ಟಿಸಲಿರುವ ಬಿಜೆಪಿ ಅಪರಾಧದ ಹಿಂದೆ ಬೇರೆಯವರಿದ್ದಾರೆ, ನಿಜವಾದ ಕಳ್ಳರನ್ನ ಬಂಧಿಸುವಂತೆ ಆಗ್ರಹಿಸಲಿದ್ದಂತೆ.
ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ. ಇನ್ನು ನಮ್ಮ ಬೆಂಗಳೂರು ಪರಿಸರವಾದಿಗಳ ವೇದಿಕೆ ಖಂಡನೆ ಮಾಡಿ ಹೊಂಬೇಗೌಡ ನಗರದ ಗಾಂಧಿ ಪ್ರತಿಮೆ ಮುಂದೆ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆ ಮಾಡಲಾಯಿತು. ಕರ್ಣನಿಗೆ ಎರಡು ಹಸು ಒಂದು ಕರು ಗಿಫ್ಟ್. ಇತ್ತ ಸಂಸದ ಪಿಸಿ ಮೋಹನ್ರಿಂದ ಹಸು ಮಾಲೀಕ ಕರ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಆಗಿ ಎರಡು ಹಸು ಒಂದು ಕರು ಗಿಫ್ಟ್ ನೀಡಲಾಯಿತು. ಕೆಚ್ಚಲನ್ನ ಕೊಯ್ದ ಕೃತ್ಯಕ್ಕೆ ಪ್ರೇಮ್ ಸರ್ಜಾ ಕಿಡಿ. ಹಸುಗಳ ಕೆಚ್ಚಲನ್ನು ಕೊಯ್ದ ಕೃತ್ಯಕ್ಕೆ ಸಿನಿಮಾ ತಾರೆಯರು ಆಕ್ರೋಶ ಹೊರಹಾಕಿದ್ದಾರೆ. ಕೀಚಕರಿಗೆ ಶಿಕ್ಷೆ ನೀಡಬೇಕು ಅಂತ ನಟ ಧ್ರುವ ಸರ್ಜಾ ಆಗ್ರಹಿಸಿದ್ದಾರೆ. ಇನ್ನು ನಿರ್ದೇಶಕ ಪ್ರೇಮ್, ಇದೊಂದು ಹೀನ ಕೃತ್ಯ, ನಿಮ್ಮ ತಾಯಿಗೂ ಹೀಗೆ ಮಾಡ್ತೀರಾ ಅಂತ ಕಿಡಿಕಾರಿದ್ದಾರೆ.
ನಾವು ಪೂಜೆ ಮಾಡ್ತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ, ನಾವು ಗೋಮಾತೆ ಹಾಲು ಕುಡಿತೀವಿ. ನಾನು ಒಬ್ಬ ಹಿಂದೂ ಆಗಿ ನಾನು ಏನು ನಡೆದಿದೆಯೋ ಅದನ್ನು ಖಂಡಿಸ್ತೀನಿ ಮೇಡಮ್. ಕಾನೂನು ರೀತಿಯಲ್ಲಿ ಇದಕ್ಕೆ ಏನು ಶಿಕ್ಷೆ ಕೊಡ್ತಾರೋ ದಯವಿಟ್ಟು ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ನಮ್ಗೆ ತಾಯಿನೇ, ನಮಗೂ ನಮ್ಮ ತಾಯಿ ಹುಟ್ಟಿಸ್ದಾಗ ಏನು ಮಾಡ್ತೀವಿ, ಎದೆ ಹಾಲು ಕುಡಿಸಿ ಬೆಳೆಸ್ತಾರೆ. ಎದೆ ಹಾಲು ಕುಡಿಬೇಕಾದ್ರೆ ಅಮ್ಮನ ಎದೆ ಹಾಲು ಯಾವ ಥರ ಕಚ್ತೀವ, ಅಮ್ಮನ ಎದೆ ಹಾಲು ಎದೆನ ಯಾವ ಥರ ಕುಯ್ತೀವ, ಎದೆ ಹಾಲು ಕುಯ್ತೀವ, ಹಂಗೂ ಗೋ ಗೋ ತಾಯಿನೂ ಹಂಗೇನೆ. ಅವ್ನಿಗೆ ಅಷ್ಟು ಹೋಪ್ಲೆಸ್ ಇಡಿಯಟ್ ಇದಾಗಿದ್ರೆ ಅವ್ನ ತಾಯಿ ಎದೆನೆ ಕಟ್ ಮಾಡ್ಬಾರ್ದು, ಗೊತ್ತಾಗದು ಅವ್ನಿಗೆ ಸೆನ್ಸು. ಸೊ ಗೋಮಾತೆ ಅದಕ್ಕೆ ಮಾತು ಬರಲ್ಲ, ಅದು ಮೂಕ ಪ್ರಾಣಿ ಅದು. ಅದು ನಾವೇನು ಇದನ್ನ ಹಾಕ್ತೀವಿ ಕೊಟ್ಟರೆ ಹಾಲು ಕೊಡುತ್ತದು, ಅಂತ ಪವಿತ್ರವಾದ ದೇವರು ಅದು.
ಗೋವಿನ ಕೆಚ್ಚಲು ಕೊಯ್ದು ಕ್ರೌರ್ಯ ಮೆರೆದವನ ರಕ್ಷಣೆಗೆ ಮೆಂಟಲ್ ಅನ್ನು ಅಸ್ತ್ರ ಬಳಕೆಯಾಗ್ತಿದೆಯಾ ಅನ್ನೋ ಅನುಮಾನ ಶುರುವಾಗಿದ್ದು, ಆರೋಪಿ ಒಬ್ಬನೇ ಅಲ್ಲ, ಅವನ ಹಿಂದೆ ಯಾರೋ ಇದ್ದಾರೆ ಎಂದು ಹಸು ಮಾಲೀಕ ಕರ್ಣ ಅನುಮಾನ ವ್ಯಕ್ತಪಡಿಸಿದ ಹಿನ್ನೆಲೆ ಇಂದು ಬಿಜೆಪಿ ಹೋರಾಟಕ್ಕೆ ಮುಂದಾಗಿದೆ. Bureau report, Republic Kannada.